ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ರೆಡಿ ಮಾಡಿರ್ತೀವಲ್ಲ ಬ್ಲೌಸು, ಶೋಲ್ಡ್ರು, ಈ ಶೋಲ್ಡ್ರ್ ಅನ್ನೋದು ಸ್ವಲ್ಪ ಮುಂದೆ ಬರುತ್ತಂತೆ, ಅಂದರೆ ಫ್ರಂಟಲ್ಲಿ ಮುಂದೆ ಬರುತ್ತಂತೆ. ಆ ರೀತಿ ಬರಬಾರ್ದು ಅಂದರೆ ಯಾವ ರೀತಿ ಕಟ್ಟಿಂಗನ್ನು ಮಾಡಬೇಕಂತಂದರೆ ತಿಳಿಸ್ಕೊಡ್ತೀನಿ. ಬ್ಲೌಸಿನ ಉದ್ದ ಅದು ಕಡಿಮೆ ಇರುತ್ತೆ, ಎಕ್ಸ್ಟ್ರಾ ತೊಗೊಳ್ಳಿ, ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಓಕೆನಾ? ಬ್ಯಾಕಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಫ್ರಂಟಲ್ಲಿ ಕೂಡ ಅಷ್ಟೇ. ಈ ಒಂದು ಚೆಸ್ಟು ಫ್ರಂಟಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತ. ಫ್ರಂಟಲ್ಲಿ ನಮಗೆ ಶೋಲ್ಡರು ಜಾಯಿಂಟು ಮುಂದೆ ಬರುತ್ತೆ ಅಲ್ವಾ, ಆ ರೀತಿ ಬರಬಾರ್ದು ಅಂದರೆ ಕರೆಕ್ಟಾಗಿ ನಮಗೆ ಟಕ್ಸ್ ಪಾಯಿಂಟ್ಗಳನ್ನು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಕರೆಕ್ಟಾಗಿ ಹನ್ನೊಂದುವರೆ ಇಂಚು ಬಂತು ರೆಡಿ ಅಂದರೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಹನ್ನೆರಡುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಾವು ರೆಡಿನೇ ಹನ್ನೆರಡುವರೆ ಇತ್ತು ಅಂದರೆ ಹದಿಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ರೆಡಿ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡಾಗಿ ನಾವು ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಫ್ರಂಟಲ್ಲಿ ನಾರ್ಮಲ್ ನೆಕ್ ಅಂದರೆ ಆರೂವರೆ ಇಂಚಿಗೆ ನಾನು ತೊಗೊತಾ ಇದ್ದೀನಿ. ಕರೆಕ್ಟಾಗಿ ಇಲ್ಲಿಂದ ಈ ಕ್ರಾಸ್ ಕಟ್ಟಿಂಗ್ ಏನಿರುತ್ತೆ ಅಲ್ವಾ, ಕರೆಕ್ಟಾಗಿ ನಮಗೆ ನಾಲ್ಕೂವರೆ ಬಂತು ಅಂದರೆ ಮೂರುವರೆ ಬಂತು ಅಂದರೆ ನಾಲ್ಕೂವರೆ ತೊಗೊಳ್ಳಿ, ನಾಲ್ಕೂವರೆ ಬಂತಂದರೆ ಐದೂವರೆ ತೊಗೊಳ್ಳಿ. ಒಟ್ಟಿನಲ್ಲಿ ರೆಡಿ ಎಷ್ಟು ಬರುತ್ತೋ ಅದ್ರ ಮೇಲೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ನನಗೆ ಇಲ್ಲೇ ಐದು ಇಂಚ್ ಬೇಕು, ಐದು ಇಂಚಿಗೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸೈಡ್ ಫಿಟ್ಟಿಂಗ್ ಆದರೂ ಕೂಡ ಅಷ್ಟೇ, ಕರೆಕ್ಟಾಗಿ ರೆಡಿ ನೋಡಿಕೊಂಡು ಅದ್ರ ಮೇಲೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಇಲ್ಲಿ ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಇಲ್ಲಿ ಶೋಲ್ಡ್ರು ಅಟ್ಯಾಚ್ ಮಾಡಿ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ವ, ಅದಕ್ಕೆ ನೋಡ್ಕೊಂಬಿಟ್ಟು ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಈ ಪಾಯಿಂಟು ಈ ಪಾಯಿಂಟು ಈ ಪಾಯಿಂಟ್ಗೂ ಜಾಯಿಂಟ್ ಮಾಡ್ಕೊಳ್ಳಿ. ಈ ರೀತಿ ಈ ಚೆಸ್ಟ್ ಅನ್ನೋದು ಮೇಲಕ್ಕೆ ತೊಗೊಂಡ್ವಿ ಅಂದರೆ ಹೆವಿ ಚೆಸ್ಟ್ ಇರ್ತಾರಲ್ಲ, ಆವಾಗ ಪ್ರಾಬ್ಲಮ್ ಆಗುತ್ತೆ. ನಾವು ಹನ್ನೊಂದುವರೆಗೆ ಏನಾದರೂ ತೊಗೊಂಡ್ವಿ ಅಂದರೆ, ಇಲ್ಲ ಹನ್ನೆರಡು ಇಂಚೆ ತೊಗೊಂಡ್ವಿ ಅಂದರೆ, ಈ ರೀತಿ ಈ ರೀತಿ ತೊಗೊಂಡ್ರೆ ನಮಗೆ ಇದು ಜಾಗ ಸಾಕಾಗೋದಿಲ್ಲ. ನಮಗೆ ಇದು ಜಗ್ದಂಗಾಗಿ ಈ ಶೋಲ್ಡರ್ ಅನ್ನೋದು ಆಟೋಮೆಟಿಕ್ಲಿ ಮುಂದೆ ಬಂದ್ಬಿಡುತ್ತೆ. ಓಕೆನಾ? ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡೆ, ಕ್ರಾಸ್ ಪಟ್ಟಿಗೆ ನಮಗೆ ಸಿಕ್ತು.
ಇನ್ನೊಂದು ನಿಮಗೆ ಟಿಪ್ಸ್ ಹೇಳ್ತೀನಿ. ತುಂಬ ಹೆವಿ ಚೆಸ್ಟ್ ಇತ್ತು ಅಂತಂದರೆ ನೀವು ಟಕ್ಸ್ ಪಾಯಿಂಟು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಎರಡು ಇಂಚ್ ಆಗುವಷ್ಟು ಕೂಡ ನೀವು ಮಾಡ್ಕೋಬೇಕಾಗುತ್ತೆ. ಹೆವಿ ಚೆಸ್ಟ್ ಇದೆ, ಜಾಸ್ತಿ ಒಂದು ಇದು ಬೇಕು ಅವರಿಗೆ, ಕಪ್ಸ್ ಬೇಕು ಅಂತಂದರೆ ಇಲ್ಲಿ ಈ ಒಂದು ಜಾಗನ ಜಾಸ್ತಿ ಮಾಡ್ಕೊಳ್ಳಿ, ಇದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಓಕೆನಾ? ನಾನು ಬ್ಯಾಕಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ, ಅದೇ ಥರ ಇಲ್ಲಿ ನಾನು ಕೂಡ ಹೆಚ್ಚು ಕಮ್ಮಿ ಆಗಬಾರ್ದು, ಅದಕ್ಕೋಸ್ಕರ ಇಲ್ಲಿ ಒಂದು ಒಂದು ಇಂಚ್ ಕೂಡ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮತ್ತು ಇನ್ನೂ ಒಂದು, ಇಲ್ಲಿ ಹೆವಿ ಚೆಸ್ಟ್ ಇದ್ದವ್ರಿಗೆ ಸೊಂಟದ ಒಂದು ಸುತ್ತಳತೆ ಎಂಟು ಇಂಚು ಪ್ಲಸ್ ಒಂದೂವರೆ ಇಂಚ್ ಆಗುವಷ್ಟು ಟಕ್ಸ್ ಪಾಯಿಂಟ್ ಇಡಲಿಕ್ಕೆ ಪ್ಲಸ್ ಎರಡು ಇಂಚು, ಓಕೆನಾ? ಇದು ಇನ್ನೂ ನಮಗೆ ಒಂದೂವರೆ ಇಂಚು ಸಾಕಾಗಲ್ಲ ಅಂದರೆ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಎರಡು ಇಂಚಿಗೆ ಟಕ್ಸ್ ಹಿಡೀರಿ. ಇದು ಈ ಒಂದು ಮೆಜರ್ಮೆಂಟಿಗೆ ಇದು ಕರೆಕ್ಟಾಗಿ ಆಗುತ್ತೆ. ಮೂವತ್ತೆಂಟು ಎದೆ ಸುತ್ತಳತೆಗೆ ಅಂದರೆ ಇವ್ರದ್ದು ಹೆವಿ ಚೆಸ್ಟ್ ಇರೋದಿಲ್ಲ, ಅದಕ್ಕೋಸ್ಕರ ಕಡಿಮೆ ತೊಗೊಂಡಿದ್ದೀನಿ, ಒಂದೂವರೆ ಇಂಚ್ ತೊಗೊಂಡಿದ್ದೀನಿ. ಒಂದು ಇಂಚ್ ಕೂಡ ಬರುತ್ತೆ ಕಡಿಮೆ ಇದ್ದವರಿಗೆ. ಇನ್ನೊಂದು, ಇಲ್ಲಿ ನಾವು ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ವ, ಕರೆಕ್ಟಾಗಿ ನಾವು ಇಲ್ಲಿಗೆ ಸ್ಟ್ರೇಟಾಗಿ ಹೊಲಿಗೆ ಹಾಕ್ತೀವಿ. ಈ ರೀತಿ ಹೊಲಿಗೆ ಹಾಕಬಾರ್ದು. ಇದೇನಿರುತ್ತೆ ಅಲ್ವಾ, ಒಂಚೂರು ಕರು ಶೇಪಲ್ಲಿ ಹೊಲಿಗೆ ಹಾಕ್ಕೊಳ್ಳಿ, ಕರು ಶೇಪಲ್ಲಿ ಹೊಲಿಗೆ ಹಾಕ್ಕೊಳ್ಳಿ. ಆವಾಗ ನಿಮಗೆ ಯಾವುದೇ ರೀತಿ ಟೈಟ್ ಅನ್ನೋದು ಬರೋದಿಲ್ಲ. ಈ ರೀತಿ ಹೊಲಿಗೆ ಹಾಕಿದರೆ ಅವ್ರಿಗೆ ಟೈಟ್ ಆಗುತ್ತೆ, ಹೆವಿ ಚೆಸ್ಟ್ ಇದ್ದವ್ರಿಗೆ. ಈ ರೀತಿ ಹೊಲಿಗೆ ಹಾಕ್ಕೊಂಡ್ರೆ ನಿಮಗೆ ಈ ಒಂದು ಜಾಗ ಅವ್ರಿಗೆ ಫ್ರೀ ಅನಿಸುತ್ತೆ, ಕರೆಕ್ಟಾಗಿ ಕೂರುತ್ತೆ. ಆವಾಗ ನಮಗೆ ಈ ಶೋಲ್ಡರ್ ಅನ್ನೋದು ಮುಂದಕ್ಕೆ ಬರೋದಿಲ್ಲ. ಇದನ್ನ ಜಾಸ್ತಿ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಕ್ಲಿಯರಾಗಿ ಹೇಳಿದ್ದೀನಿ, ಎಲ್ಲಿ ಕೂಡ ಮಿಸ್ಟೇಕ್ ಇಲ್ಲ. ಇನ್ನೂ ಒಂದು ಸರಿ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸರಿ ವಿಡಿಯೋನ ನೋಡಿ. ಈ ಒಂದು ಸ್ಟಿಚಿಂಗ್ ಕೂಡ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ಲೈನಿಂಗ್ ಬ್ಲೌಸು. ಇದು ಲೈನಿಂಗ್ ಕಟ್ ಮಾಡಿಕೊಂಡು ನಾನು ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿಕೊಂಡ್ರು ಸ್ಟಿಚಿಂಗ್ ಕೂಡ ತೋರಿಸ್ತೀನಿ ನಿಮಗೆ. Okay, thank you, thank you for watching.